ADIVASI KARNATAKA.
ಇದು ಮೂಲ ನಿವಾಸಿಗಳ ಧ್ವನಿ.
ಹ್ಞೂ ಈಚೆನೆ ಪಡಿ ಗಲಾಟೆ ಆದದ್ದು ಮೊನ್ನೆ ದಿನ. ಈ ಈ ತಳದಿಗೆ ಈ ತಳದಿ ಯಾಕಕ್ಕೆ ಹೋಗಿ ಅಷ್ಟೊಂದು ಗಲಾಟೆ ಆದದ್ದು.
ಹ್ಞೂ
ಅದೇ ಅದಾದ್ಮೇಲೇನು ಬಂದ್ಬಿಟ್ಲೆ ಇವಳೇ ಬಂದ್ಬಿಟ್ಲೆ,
ಇಲ್ಲ, ಅವರೇ ಕಳಿಸ್ಕೊಟ್ರು.
ಅವರೇ ಕಳ್ಸ್ಕೊಟ್ಬಿಟ್ರು.
ಏಕೆ?
ಅಲ್ಲಿ ಇಷ್ಟೇ ಇಲ್ಲ, ಎಷ್ಟನೇ ಕ್ಲಾಸ್ಗೆ ಲಾಸ್ಟು
ಎಷ್ಟನೇ ಕ್ಲಾಸ್ ಕೊಂಡು ಓದಿದಳು?
ಒಂಬತ್ತು.
ಆಮೇಲೆ ಯಾಕೆ ವಾಪಸ್ ಕಳಿಸ್ಬಿಟ್ರು?
ಅಲ್ಲ, ನಾಲ್ಕು ಇತ್ತೊಳಗೆ ನೆಲಮಂಗಲದಲ್ಲಿ ಅಷ್ಟೇ ಓದಿಸ್ತಿದ್ವಿ.
ಹಾಂ, ಮುಂದಕ್ಕೆ ಎಲ್ಲಿ ಓದ್ಬೇಕು ಈಗ?
ಹ್ಞೂ.
ಅದ
ಆ ಥರದವೇ ನೋಡ್ಬೇಕು ಬೇರೆ ಬೇರೆ ಕಡೆ.
ನಿಂಗೆಲ್ಲ ಹೇಳ್ಕೊಟ್ಟಿದ್ದಾರಾ? ಬರೆಯೋದೆಲ್ಲ ಬರ್ತದಾ?
ಮಾತು ಬರಲ್ತೆ ಅವಳು.
ಅಲ್ಲ, ಬರ್ತದ ಅಂದ.
ಏ ಬರೀಕ್ ಬರಲ್ತೆ ಬರಲ್ತೆ.
ಮತ್ತು ಏನು ಹೇಳ್ಕೊಟ್ಟಿದ್ರು?
ಎಷ್ಟು ವರ್ಷ ಆಯ್ತು ಬುಟ್ಟಿ ಈಗ?
ಸುಮಾರು ವರ್ಷ ಆಗೈತೆ ಕಣಣ್ಣ ಅವಳು ಬಿಟ್ಟು.
ವಾ,
ಮಾನ್ಕಾಯಿ ಕೂಲಿಯಲ್ಲಿ ಬಿಟ್ಟಿದ್ದ ಹುಡುಗಿ.
ಹ್ಞೂ,
ಈ ಕೂಲಿಗೆ ಹೋಯ್ತಾಳ?
ಇಲ್ಲ, ಮನೆ ತವ ಇರ್ತದೆ.
ಮತ್ತು ಹೆಂಗೆ ಜೀವನ?
ಕೂಲಿಗೂ ಯಾರಿಗೆ ಈಗ ಯಾರು ಜ ಸಂಸಾರ ನಡೆಸೋರು?
ನಾವೇ ದುಡ್ಡು ಪಟ್ಟು ಬರ್ತದಲ್ಲ ಅವಾಗ.
ರೇಷನ್ ಪಾಸನ್ ತಗ ಕೊಡ್ತಾರೆ.
ಅಷ್ಟಕ್ಕೆ ಸಾಕಾಯ್ತದ?
ಹ್ಞೂ ಆಮೇಲೆ ಇನ್ನೊಂದು ವಿಶೇಷ, ಈ ಹೋಗು ಬರೋರು ಖಾಸಗಿ ಸೀಸ್ಕೊತಿರಲ್ವಕ್ಕ,
ಹ್ಞೂ.
ಹಾಂ, ಅವ್ರು ಕೊಡಲ್ಲ.
ಇವ್ರು ಈಸ್ಕೊಳ್ಳೋರು ಅವ್ರು ಈಸ್ಕೊಳ್ಳೋರು.
ಕೊಡಲ್ಲ. ಅಲ್ಲ, ಈಗ ನಿಮ್ಮ ಪೆನ್ಷನ್ ಬಂದದಾ?
ಹ್ಞೂ.
ಚೆನ್ನಾಗಿ ಕೊಡ್ತಾರೆ ಪೆನ್ಷನ್ ಮಾತ್ರ?
ಪಿಂಚಣಿ ನಾವೇ ಹೋಗಿ ಇಸ್ಕೊಬರ್ಬೇಕು. ತಿಂಗ್ಳಿಗೆ ನಾನು ಸಾವಿರದ ನಾನ್ನೂರು ಕೊಡ್ತಾರೆ.
ನೀವು ಹೋಗಿ ಇಸ್ಕೊಬರ್ಬೇಕಾ?
ಹ್ಞೂ.
ಎಲ್ಲಿಗೆ ಹೋಗ್ಬೇಕು?
ಡಿ ಇದು ಪೋಸ್ಟ್ ಆಫೀಸ್ ಹೋಗಿ.
ಕಂಪ್ಯೂಟರ್ ಸೆಂಟ್ರು, ಪೋಸ್ಟ್ ಆಫೀಸಾ?
ಹ್ಞೂ.
ಇಲ್ವಲ್ಲ, ಎಲ್ಲಿಗೆ ಬಂದು ಕೊಡಬೇಕು ಅವರು?
ಹೌದಾ?
ಹ್ಞೂ
ಪೋಸ್ಟ್ ಮ್ಯಾನ್ಗಳು ಇಲ್ಲೇ ಬಂದು ಕೊಡಬೇಕು.
ಹ್ಞೂ
ಆ ಹುಡ್ಗಿದು ಮಾಡಿಸಿಲ್ವಾ ಪಿಂಚಣಿ? ಹಾಂ, ಮಾಡಿಸ್ಬೇಕು ಮಾಡಿಸ್ಬೇಕು.
ಅದೇನು ಮಾಡಿಸ್ಲಿಲ್ಲ.
ಅವ್ರಿಗೂ ಮಾತು ಬರಲ್ತಲ್ಲ, ಅದು ಮಾಡಿಸ್ಬೇಕು. ಈಗ ನಿಮ್ಗೆ ಅನುಕೂಲ ಆಯ್ತದೆ, ಎಲ್ಲಿಗೂ ಕುತ್ಕೋಗೋದಿಲ್ಲ ಅಂತೀರಲ್ಲ.
ಹ್ಞೂ. ಅದು ಬಂದರೆ ಇಲ್ಲಿ ಯಾರಿಗೂ ಬಂದಿಲ್ಲ ಅಂದರು.
ಇದು ಎತ್ಕೊ ಬಾ,
ಕುಡಿಲಿ ಕಾರ್ಡ್ ಕಾರ್ಡ್
ಕಾರ್ಡ್ ಕಾರ್ಡ್ ಎತ್ಕೊ ಬಾ, ಕಾರ್ಡ. ಅವು ಮಾತು ಬರಲ್ತ ಅವಳು. ಹ್ಞೂ
ಇಲ್ಲಿರೋಕೆಲ್ಲ ಜ ಹಕ್ಕುಪತ್ರ ಇಲ್ವ ಇವಕ್ಕೆ?
ಹ್ಞೂ ಹ್ಞೂ
ಏಕೆ?
ಕೊಟ್ಟಿಲ್ಲ ಅವರು. ಇಲ್ಲೇನೋ ಸಾಲ ಇಲ್ಲಿರೋ ಮನೆ ಅದಲ್ಲ.
ಎಷ್ಟು ಜನಕ್ಕೆ ಕೊಟ್ಟಿಲ್ಲ ಇಲ್ಲಿ?
ಹಾಂ, ಅದು ಹಾಂ ಅದಲ್ಲ, ಅದು ಅದು ಕೊಡದ. ಹ್ಞೂ.
ಹೌದೌದು.
ಎಷ್ಟು ಜನಕ್ಕೆ ಹಕ್ಕುಪತ್ರ ಇಲ್ಲ ಇಲ್ಲಿ?
ಇಲ್ಲಿರೋ ಮನೆಗಳಿಗಿಲ್ಲ.
ಸರ್ ಇಲ್ಲ.
ಈ ಸ್ಕೂಲಿಂದ ಈ ಕಡೆಗೆ ರೂಪಿಲ್ಲ, ಆ ಕಡೆ ಓಕೆ.
ಹಾಂ, ಈ ಕಡೆಗೆ ಇಲ್ಲ ಸರ್. ಆ ಕಡೆಗೆ ಆ ಕಡೆ ಓಕೆ, ಒಂದೊಂದು ಕಿಲ್ಲ ಒಂದೊಂದು ಕವೆ.
ಹಾಂ ಹಾಂ ಹಾಂ.
ಹ್ಞೂ ಇದು
ಏನು ಏನು
ಇದೇನಿದೆ ಸರ್, ಅದೇನಾಗಿದೆ ಅದು?
ಏನಾಗಿಲ್ಲ,
ಅದು ಕೊಡಬೇಕಲ್ವಾ?
ಕೊಡಬೇಕು. ಎಂಬತ್ತು ಪರ್ಸೆಂಟ್ ಡಿಸೆಬಿಲಿಟಿ ಏನು ಕೊಟ್ಟವ್ರೆ?
ಎಷ್ಟು ಪರ್ಸೆಂಟೇಜ್ ಇರಬೇಕು?
ಏನಿಲ್ಲ, ಆಯ್ತದೆ.
ಆಗುತ್ತಲ್ಲ?
ಹ್ಞೂ, ಎಂಬತ್ತು ಪರ್ಸೆಂಟು ಮೇಲೆ
ಏನಂತ ಹೇಳಿದ್ದಾರೆ ಈಗ? ಯಾಕೆ ಕೊಡಲ್ಲ ಅಂತ ಹೇಳಿದ್ದಾರೆ?
ಯಾಕೋ ಗೊತ್ತಿಲ್ಲ ಅಣ್ಣ.
ಗೊತ್ತಿಲ್ಲ.
ಯಾವಾಗ ಕೊಡ್ತೀನಿ ಅಂತ ಹೇಳಿದರು?
ಗಾಡಿ ಬಂದಾಗ ಹೇಳ್ತೀವಿ ಅಂತ ಹೇಳಿದರು.
ಎಷ್ಟು ಎಷ್ಟು ವರ್ಷ ಆಯ್ತು ಹೇಳಿ?
ಸುಮಾರು ದಿನ
ಇಲ್ಲ, ಈಗೆಲ್ಲ ಮದ್ದೂರಲ್ಲಿ ಒಂದು ರೌಂಡ್ ಕೊಟ್ಟರು.
ಹಾಂ,
ಹ್ಞೂ ಹಂಗಲ್ಲ ಕಣಕ್ಕ, ಎಷ್ಟು ವರ್ಷ ಆಯ್ತು? ಒಂದು ಐದು ವರ್ಷ ಆಗಿದತೆ.
ಈಗ ಅಂದರೆ ಈ ಈ ಸಂದರ್ಭದಲ್ಲಿ ಇಲ್ಲೂ ಕೊಟ್ಟಿರ್ತಾರೆ.
ಐದು ಹಾಂ ಐದು ವರ್ಷ ಆಗದಣ್ಣ.
ಐದು ವರ್ಷ ಆಗದೆ ಅಲ್ವಾ? ಅವಾಗಿಂದನೂ ಏ ಏ ಓಸಿ ಏ
ನನಗೆ
ಯಾವುದಾ?
ಹಾಂ,
ಹೌದಾ?
ಈಗ ಏಟಾಗಿರೋದಾ?
ಎಷ್ಟು ದಿನ ಡೇಟಾಗಿ?
ಒಂದು ನಾ ಐದು ದಿನ ಆಗದೆ ಅಷ್ಟೇ.
ಇದು ಈಸ್ಕೊಬರಕ್ಕೆ ಹೋದಾಗ ಆಕ್ಸಿಡೆಂಟ್ ಆಗೋಯ್ತಾ?
ಹ್ಞೂ
ಹೆಂಗಾಯ್ತು?
ಏ ಆ ಬತ್ತ ಅಲ್ಲಿ ಕೂತಿದ್ದೆ ಡಿ ಸಿ ಇದ್ರ ತಾವು ಬರ್ತಾಯಿದ್ದೆ ಆ ಕಡೆಯಿಂದ.
ಹಾಂ,
ಆ ಕಡೆಯಿಂದ ಬರ್ತಿದ್ದಾಗ ಗಾಡಿ ಹಿಂದ್ಗಡೆಯಿಂದ ಗುದ್ದಿಸ್ಬಿಟ್ಟು ಕೈ ಹಿಂಗೆ ಕೊಟ್ಬಿಟ್ಟಿದ್ದೆ.
ವಾ
ಏನ್ರ ಬರ್ತಾಯಿದ್ದೀರ ನೀವು?
ನಡ್ಕೊ ಬರೋದು.
ನೋಡ್ಕೊ, ಅದೇ ಮಾಮೂಲಿ ತೊಳ್ಕೊಂಡು ಬರ್ತಾರೆ.
ಅಯ್ಯೋಯ್ಯೋ,
ವಾ
ಹಂಗೆ ಬತ್ತಿರ್ಬೇಕಾರೆ ಆಗೋಯ್ತಾ?
ಹ್ಞೂ
ವಾ ಯಾರು ಯಾರು ಎಂತಲ್ಲಾರ ಕರ್ಕೋಗಲ್ರಾ?
ಹಾಂ ಹಾಂ.
ಹಾಂ, ಇಲ್ಲ ಆಟ ಅವರು ಸರ್.
ಅಲ್ಲ, ಇವ್ರಿಗೆ ಯಾರು ಏನು ದಿಕ್ಕಿಲ್ವಲ್ಲ ಸರ್, ಅದೇ ಸಮಸ್ಯೆ.
ಅಲ್ಲ, ಯಾರು ಇಲ್ವಾ ಅಂತ. ಅಲ್ಲ, ಈಗ ನೀವೇನು ಈಗ.
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವನು ನ್ಯಾಯವ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ?
ಒಬ್ಬರನೊಬ್ಬರು ದೋಚಿದರೇನು, ಸುಲಿಗೆಯ ಮಾಡಿ ಬದುಕಿದರೇನು? ಒಬ್ಬರನೊಬ್ಬರು ದೋಚಿದರೇನು, ಸುಲಿಗೆಯ ಮಾಡಿ ಬದುಕಿದರೇನು? ಕೊಲೆಯನ್ನೇ ಮಾಡಿದರೇನು, ಅನ್ಯಾಯ ಮಾಡಿದರೇನು? ಹಾಯಾಗಿ ಬಾಳೋಕೆ ದಾರಿ ಉಂಟು. ಸಾಕ್ಷಿಯು ದೊರಕದ ಜಾಣ್ಮೆಯ ತೋರುತ ಗೆಲುವ ಪಡೆದರೆ ಸತ್ಯ ಅಳುತ್ತಿದೆ. ನ್ಯಾಯ ಎಲ್ಲಿದೆ, ನ್ಯಾಯ ಎಲ್ಲಿದೆ? ಕಾಯಿದೆ ಎನ್ನುವರು, ಕೋರ್ಟಿದೆ ಎನ್ನುವರು, ವಾದವ ಮಾಡಿ ಗೆಲ್ಲಿಸುವೆ ಎನ್ನುವರು. ಕಾಯಿದೆ ಎನ್ನುವರು, ಕೋರ್ಟಿದೆ ಎನ್ನುವರು, ವಾದವ ಮಾಡಿ ಗೆಲ್ಲಿಸುವೆ ಎನ್ನುವರು. ಯಾರೇನು ಹೇಳಿದರೇನು, ಯಾರೇನು ಮಾಡಿದರೇನು, ನಾಯಂತೆ ಅಲೆಯೋದೆ ನಿನಗೆ ಗತಿ. ಮಾತಿನ ಮಲ್ಲರ ವಾದಕ್ಕೆ ಎಲ್ಲರ ಮನವೂ ಸೋತಿರೆ, ನಿಜವೂ ಸೊರಗಿರೆ. ನ್ಯಾಯ ಎಲ್ಲಿದೆ, ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವನು ನ್ಯಾಯವ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ, ನ್ಯಾಯ ಎಲ್ಲಿದೆ? ಇಬ್ಬರ ಗುರಿಯು ಒಂದೇ ಆದರೂ ಸೇಡಿನ ಕಿಡಿಗಳ ಕಾರುತ.